ಕುತ್ತಾರು ಶ್ರೀ ಕೊರಗಜ್ಜ ದೈವದ ಆದಿಸ್ಥಳತ ಆಡಳಿತ ಮಂಡಳಿದ ಸುಪರ್ದಿಡ್ ನಡಪುನಂಚಿನ ಮಾತ ಕಾರ್ಯಕ್ರಮಲ್ಲ ಭಕ್ತಾದಿನಕ್ಲ ಸಮ್ಮುಖಡ್ ಕ್ರಮಬದ್ಧವಾದ ನಡತೊಂದು ಬರೊಂದುಂಡು. ಆಂಡ ನೆತ್ತ ವಿರುದ್ಧ ಡಿವೋಟೀಸ್ ಆಫ್ ಕುತ್ತಾರು ಕೊರಗಜ್ಜ ಪನ್ಪುನಂಚಿನ ಪುದರ್ಡ್ ಖಾತೆನು ಓಪನ್ ಮಲ್ತದು ಸಾರ್ವಜನಿಕರಿಡ್ದು ದೇಣಿಗೆ ಸಂಗ್ರಹ ಮಲ್ಪುನಂಚಿನ ಒಂಜಿ ಸಂಸ್ಥೆದ ವಿರುದ್ಧ ಇತ್ತೆ ದೂರು ದಾಖಲಾತಂಡ್. ಕುತ್ತಾರು ಆದಿಸ್ಥಳದ ಕೊರಗಜ್ಜನ ಆಡಳಿತ ಮಂಡಳಿ ಒವ್ವೇ ಉದ್ದೇಶಗಾಗ್ಲ ಆನ್ಲೈನ್ ಮುಖಾಂತರವಾದ ಸಾರ್ವಜನಿಕರಿಡ್ದು ದೇಣಿಗೆನ ಸಂಗ್ರಹ ಮಲ್ಪುಜಿ. ಆಂಡ ಕೊರಗಜ್ಜ ದೈವದ ಪುದರು ಪನೊಂದು ಸಾರ್ವಜನಿಕರಿಗ್ ಅಕಲ್ನ ಭಕ್ತಿನೇ ಒಂಜಿ ಬಂಡವಾಳ ಮಲ್ತೊಂದು ಡಿವೋಟೀಸ್ ಆಫ್ ಕುತ್ತಾರು ಕೊರಗಜ್ಜ ಪನ್ಪುನಂಚಿನ ಫೇಸ್ಬುಕ್ ಖಾತೆಡ್ ಸಾರ್ವಜನಿಕರಿಡ್ದು ದೇಣಿಗೆ ಸಂಗ್ರಹ ಮಲ್ತೊಂದುಲ್ಲೆರ್. ಸಾರ್ವಜನಿಕರಿಗೆ ಇಂಚಿನ ತಪ್ಪು ಮಾಹಿತಿನ ಕೊರ್ಪುನಂಚಿನವು ವಿಷಾದನೀಯ ಸಂಗತಿ. ಈ ಕ್ಷೇತ್ರಡು ಒವ್ವೇ ರೀತಿದ ಆನ್ಲೈನ್ ಸೇವೆ ಅತ್ತಂಡ ಆನ್ಲೈನ್ ಮುಖಾಂತರವಾದ ದೇಣಿಗೆನ ಸಂಗ್ರಹ ಮಲ್ಪುಜಿ ಪಂಡದು ಆಡಳಿತ ಮಂಡಳಿಯೇ ಸ್ಪಷ್ಟನೆ ಕೊರ್ತುಂಡು.
ಅಂದರೆ ಕೊರಗಜ್ಜನ ನಮ್ಮ ಕುತ್ತಾರು ರೆಕಾರ್ಡ್ ಅಂದರೆ ಕೊರಗತಾನಿ ಆದಿಸ್ಥಳ. ಈಗ ಕೊರಗತನಿಯನ್ನು ಕೊರಗಜ್ಜ ಅಂತ ಹೇಳ್ತಾರೆ, ಪ್ರೀತಿಯಲ್ಲಿ ಕರೀತಾ ಇರುವಂಥದ್ದು. ಸೊ ಅಲ್ಲಿ ಏನಾಗಿದೆ ಅಂದರೆ ನಮ್ಮದು ವೆಬ್ಸೈಟ್ ಇದೆ ಕೊರಗಜ್ಜನ, ಅಂದರೆ ಜನಗಳಿಗೆ ಬರುವವರಿಗೆ ಹೇಗೆ ಬರೋದು, ಆಮೇಲೆ ಅದರಲ್ಲಿ ಹೇಗೆ ಪೂಜೆ ಮಾಡೋದು, ಹೇಗೆ ಪ್ರಾರ್ಥನೆ ಮಾಡೋದು, ಹಾಗೆ ಅದರಲ್ಲಿ ನಾವು ವೆಬ್ಸೈಟಲ್ಲಿ ಎಲ್ಲ ತಿಳಿಸ್ಕೊಟ್ಟಿದ್ದೇವೆ. ಆದರೆ ಈಗ ನೋಡಿದರೆ ಅಂಥದ್ದೇ ಒಂದು ವೆಬ್ಸೈಟನ್ನು ಮಾಡಿಕೊಂಡು ಆನ್ಲೈನಲ್ಲಿ ಡಿವೋಟೀಸ್ ಆಫ್ ಕೊರಗಜ್ಜ ಕುತ್ತಾರ್ ಅಂತಲೇ ಹಾಕಿ ನಮ್ಮ ದೇವಸ್ಥಾನದ ಹೆಸರನ್ನು ಹಾಕಿ ಬಾಂಬೆ ಮೂಲದ ಕೀರ್ತಿ ಮೇರ ಅಂತ ಹೇಳುವವರು ಒಂದು ಅಂದರೆ ಜನಗಳ ಹತ್ರ ನೀವು ಇಲ್ಲಿ ಪ್ರಾರ್ಥನೆ ಮಾಡಿ ಅನ್ನ ಸಂತರ್ಪಣೆ ಮಾಡಿದರೆ ನಿಮ್ಮ ಇದು ಹರಕೆ ಈಡೇರುತ್ತದೆ, ಅಂದರೆ ಮಕ್ಕಳಿಗೆ ಬುಕ್ ಕೊಡುವಂಥದ್ದು. ಸೊ ಇಂಥದನ್ನೆಲ್ಲ ಮಾಡಿ ಜನಗಳನ್ನು ಮೋಸ ಮಾಡಿ ದುಡ್ಡು ಕಲೆಕ್ಟ್ ಅಂದರೆ ಅಕೌಂಟ್ ನಂಬರ್ ಹಾಕ್ಕೊಂಡು ಆ ಅಕೌಂಟಿಗೆ ದುಡ್ಡು ಹಾಕಿ ಅಂತೇಳಿ ಆನ್ಲೈನಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಆದರೆ ನಾವು ನಮ್ಮ ವೆಬ್ಸೈಟಲ್ಲಿ ಯಾವುದೇ ಬಗ್ಗೆ ದುಡ್ಡಿನ ವ್ಯವಹಾರ ಅಲ್ಲ, ಅಂದರೆ ಈ ಇದಕ್ಕೆ ದುಡ್ಡು ಕೊಡಿ ಅದು ನಾವು ವೆಬ್ಸೈಟಲ್ಲಂತೂ ಕೇಳೋದೇ ಇಲ್ಲ. ಅಂದರೆ ಮೂಲದ ಜನಗಳಿಗೆ ನಾವು ತಿಳಿಸ್ ತಿಳಿಸ್ತಾ ಇರೋದು, ನೀವು ಮೋಸ ಹೋಗ್ಬೇಡಿ, ಇಲ್ಲಿ ಬನ್ನಿ, ಇಲ್ಲಿ ಬಂದು ತುಂಬ ಸರಳತೆಯ ಕೊರಗಜ್ಜನಿಗೆ ಪ್ರಾರ್ಥನೆ ಮಾಡುವಂಥದ್ದು, ಮತ್ತು ನಿಮ್ಮ ಹರಕೆ ತೀರಿದ ಮೇಲೆ ಏನಾದರೂ ಕೊಡುವಂಥದ್ದು ಇರೋದು. ಅಂದರೆ ದೊಡ್ಡ ಸೇವೆ ಇಲ್ಲಿ ಕೋಲ, ಇಲ್ಲಾಂದರೆ ಅದಕ್ಕಿಂತ ಚಿಕ್ಕದು ಏನಾದರೂ ಅವ್ರಿಗೆ ಮನಸ್ಸಿಗೆ ಬಂದದನ್ನು ಕೊಡ್ಬೋದು. ಸೊ ಇಂಥ ಚಿಕ್ಕ ಸೇವೆ ಇರುವುದು, ಅದಕ್ಕೆ ಬಂದು ದಯಮಾಡಿ ನಾವೇನು ರಿಕ್ವೆಸ್ಟ್ ಮಾಡ್ತೀವಿ ಅಂದರೆ ನೀವು ಇಲ್ಲಿ ಬಂದು ಅಜ್ಜನ ಹತ್ರ ಕೈ ಮುಗಿದು ಅಜ್ಜನ ಆಶೀರ್ವಾದ ಪಡ್ಕೊಂಡು ಹೋಗಿ, ಇಂಥ ಮೋಸಗಳಿಗೆ ನೀವು ಬಲಿಯಾಗಬೇಡಿ ಅಂತ ನಾವು ಕೇಳ್ಕೊಳ್ತೇವೆ.
ಈಗ ಇದ್ರ ಬಗ್ಗೆ ಈಗಾಗಲೇ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದೀರಾ?
ಹೌದು, ನಾವು ಸ್ಟೇಷನ್ಗೆ ತಿಳಿಸಿದ್ದೀವಿ ಇದಕ್ಕೆ ನಮ್ಮ ಸೈಬರ್ ಕ್ರೈಮ್ ಅವರಿಗೆ.
ಸೈಬರ್.
ಸೊ ಅವರು ಏನಂತ ಹೇಳಿದಾರೆ ಅಂದರೆ, ನೀವು ಮೀಡಿಯಾದಲ್ಲೊಂದು ನ್ಯೂಸ್ ಹೇಳಿ, ಅಂದರೆ ಜನಗಳು ಮೋಸ ಹೋಗಬೇಡಿ ಅಂತೇಳಿ, ಮತ್ತು ಅವರ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ, ತುಂಬ ಸಹಾಯ ಮಾಡಿದ್ದಾರೆ.